ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೈದು ಫೈನಲ್ನಲ್ಲಿ ಭಾರತ ಪಾಕಿಸ್ತಾನ ಮುಖಾಮುಖಿಯಾಗಿದ್ದು, ಸೂರ್ಯಕುಮಾರ್ ಯಾದವ್ ಪಹಲ್ಗಾಮ್ ಸಂತ್ರಸ್ತರಿಗೆ ಗೆಲುವು ಅರ್ಪಣೆ ಮಾಡಿದ ಹಿನ್ನೆಲೆ ಐಸಿಸಿ ವಿಚಾರಣೆ ನಡೆಸಿದೆ. ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೈದು ಫೈನಲ್ನಲ್ಲಿ ಭಾರತ ಮತ್ತು ಪಾಕಿಸ್ತಾನ ಮುಖಾಮುಖಿಯಾಗ್ತಾ ಇದ್ದು, ಇದಕ್ಕೂ ಮುನ್ನ ಎರಡು ತಂಡಗಳ ನಡುವೆ ನಡೆದ ಪಂದ್ಯಗಳು ವಿವಾದ ಕೇಂದ್ರವಾಗಿ ಮಾರ್ಪಾಡಾಗಿದೆ. ಭಾರತದ ತಂಡದ ನಾಯಕ ಸೂರ್ಯಕುಮಾರ್ ಯಾದವ್ ಪಹಲ್ಗಾಮ್ ಉಗ್ರರ ದಾಳಿಯ ಸಂತ್ರಸ್ತರಿಗೆ ಗೆಲುವನ್ನ ಅರ್ಪಣೆ ಮಾಡೋದ್ರೊಂದಿಗೆ ಐಸಿಸಿ ವಿಚಾರಣೆ ಆದೇಶ ನೀಡಿದೆ. ಇದರೊಂದಿಗೆ ಯಾದವ್ಗೆ ಎಚ್ಚರಿಕೆ ಅಥವಾ ದಂಡ ವಿಧಿಸುವ ಸಾಧ್ಯತೆ ಇದೆ ಅಂತ ವರದಿಯಾಗಿದೆ. ಮತ್ತೊಂದು ಕಡೆ ಪಾಕ್ ಆಟಗಾರರು ಹಾರಿಸ್ ರೌಫ್ ಮತ್ತು ಸಾಹಿಬ್ಜಾದಾ ಫರ್ಹಾನ್ ಅವರ ಮೇಲೆಯೂ ಐಸಿಸಿ ತನಿಖೆ ನಡೆಸ್ತಾ ಇದೆ. ಈ ಬೆಳವಣಿಗೆಗಳ ಬೆನ್ನಲ್ಲೇ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಏಷ್ಯಾ ಕಪ್ ಫೈನಲ್ ಇನ್ನಷ್ಟು ಕುತೂಹಲವನ್ನ ಮೂಡಿಸಿದೆ. ಏಷ್ಯಾ ಕಪ್ನಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ವಿವಾದಗಳು ದಿನದಿಂದ ದಿನಕ್ಕೆ ಜೋರಾಗ್ತಾ ಇದ್ದು, ಶೇಕ್ ಹ್ಯಾಂಡ್ನಿಂದ ಆರಂಭವಾದ ವಿವಾದ ಪಹಲ್ಗಾಮ್ ಸಮಯದಲ್ಲಿ ನಡೆದ ಘಟನೆಗಳನ್ನ ಪಾಕ್ ಆಟಗಾರರು ನೆನಪು ಮಾಡಿ ಭಾರತವನ್ನ ಪ್ರಚೋದಿಸಿದ್ರು. ಈ ಕಾರಣದಿಂದಲೇ ಟೀಂ ಇಂಡಿಯಾ ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಪಹಲ್ಗಾಮ್ ಘಟನೆ ಮೇಲೆ ನೀಡಿದ ಹೇಳಿಕೆ ಮೇಲೆ ಐಸಿಸಿ ವಿಚಾರಣೆ ನಡೆಸಿದೆ. ವಿಚಾರಣೆ ಬಳಿಕ ಸೂರ್ಯಕುಮಾರ್ ಯಾದವ್ ಅವರಿಗೆ ಎಚ್ಚರಿಕೆ ನೀಡುವುದೋ ಅಥವಾ ಪಂದ್ಯದ ಶುಲ್ಕದಲ್ಲಿ ಶೇಕಡಾ ಹದಿನೈದರಷ್ಟು ದಂಡ ವಿಧಿಸುವ ಅವಕಾಶ ಇದೆ ಅಂತ ತಿಳಿದು ಬಂದಿದೆ. ಸದ್ಯ ಈ ಹೇಳಿಕೆಗಳ ಮೇಲೆ ಐಸಿಸಿ ಅಧಿಕೃತವಾಗಿ ಪ್ರಕರಣ ದಾಖಲಿಸಿಕೊಂಡು ಯಾದವ್ ಅವರನ್ನ ವಿಚಾರಣೆ ನಡೆಸಿದೆ ಅಂತ ವರದಿಯಾಗಿದೆ.
Mendu news network, ಸತ್ಯದ ಕನ್ನಡಿ.